Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲಾ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ಬಾರ್ರಿ, ಇವತ್ತು ನಾವು ವಿಶ್ವಗುರು ಬಸವಣ್ಣನವರ ಒಂದು ಭಾರಿ ಚಂದದ ವಚನದ ಅರ್ಥ ತಿಳ್ಕೊಳ್ಳೋಣ. ಇದು ನಮ್ಮ ದಿನಾ ಜೀವನಕ್ಕ ಬಹಳ ಹತ್ರ ಆಗೋ ಮಾತು ನೋಡ್ರಿ. ಸರಿ, ಮೊದಲು ಈ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳ್ರಿ. ಅರ್ಥಕ್ಕೆ ತಪ್ಪಿದಡೇನು, ಪ್ರಾಣಕ್ಕೆ ತಪ್ಪಿದಡೇನು, ಅಭಿಮಾನಕ್ಕೆ ತಪ್ಪಿದಡೇನು, ಶರಣರು ಶರಣರಲ್ಲಿ ಗುಣವನರಸುವರೇ, ಕೂಡಲಸಂಗನ ಶರಣರು ನೊಂದು ಸೈರಿಸಬೇಕು. ಕೇಳಿದ್ರಲ್ಲ, ಈಗ ಒಂದೊಂದು ಸಾಲಿನ ಅರ್ಥ ಏನು ಅಂತ ನಮ್ಮ ನಿಮ್ಮ ಭಾಷೆಯೊಳಗ ಸರಳವಾಗಿ ನೋಡ್ಕೋತಾ ಹೋಗೋಣ. ನೋಡ್ರಿ, ನಮಗೊಂದು ಕೆಟ್ಟ ಚಾಳಿ ಅದ. ಏನಂದ್ರ ಇನ್ನೊಬ್ಬರೊಳಗ ಏನ್ ಸರಿ ಇಲ್ಲ ಅಂತ ಹುಡ್ಕೋದು. ಅವರ ನಡತೆಯೊಳಗ, ಅವರ ಮಾತಿನೊಳಗ ಏನಾದ್ರೂ ಒಂದು ಸಣ್ಣ ತಪ್ಪು ಸಿಕ್ಕ್ರ ಸಾಕು, ಅದನ್ನೇ ದೊಡ್ಡದು ಮಾಡಿ ಆಡ್ಕೊಳ್ಳೋದು. ಬಸವಣ್ಣನವರು ಇದೇ ವಿಷಯವನ್ನ ಮೊದಲ ಮೂರು ಸಾಲಿನಲ್ಲಿ ಭಾರಿ ಚಂದ ಹೇಳ್ಯಾರ. ಮೊದಲನೇ ಸಾಲು ಕೇಳ್ತೈತಿ, ಅರ್ಥಕ್ಕೆ ತಪ್ಪಿದಡೇನೋ ಅಂದ್ರೆ ಯಾರಾದ್ರೂ ರೊಕ್ಕ ಪೈಸಿ ವಿಷಯದಾಗ ಹೆಚ್ಚು ಕಮ್ಮಿ ಮಾಡಿದ್ರೇನು. ಉದಾಹರಣೆಗೆ, ನಮ್ಮ ಗೆಳೆಯ ಒಬ್ಬ ಭಾರೀ ಜುಪುಣ ಅದಾನ ಅಂತ ನಾವ್ ಆಡ್ಕೊಳ್ತೀವಿ. ಇನ್ನೊಬ್ಬ ಗೆಳೆಯ ಅದಾನ, ಅವನ ಕೈಯ ಕಾಸ್ ನಿಲ್ಲಂಗಿಲ್ಲ, ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾನ ಅಂತಾನೋ ಆಡ್ಕೊಳ್ತೀವಿ. ಹಿಂಗಿದ್ರು ಮಾತು, ಹಂಗಿದ್ರು ಮಾತು. ಆದ್ರ ಇದ್ರಿಂದ ಏನಾಗ್ಬೇಕು ಅಂತ ಬಸವಣ್ಣನವರು ಕೇಳ್ತಾರ. ಮುಂದಿನ ಸಾಲು ಪ್ರಾಣಕ್ಕೆ ತಪ್ಪಿದಡೇನು ಅಂದ್ರ ಯಾರಾರು ಧೈರ್ಯದ ವಿಷಯದಾಗೆ ಎಡವಿದ್ರೇನು, ನಮ್ಮ ಜೊತೆಗಾರ ಒಬ್ಬ ಸ್ವಲ್ಪ ಹೆದರ್ಪುಕ್ಕ ಇರ್ಬೋದು, ಒಂದು ನಾಯಿ ಬಂದ್ರ ಹೆದರ್ಬೋದು, ಇನ್ನೊಬ್ಬ ಯಾರ ಮಾತನ್ನು ಕೇಳದೆ ಮುಂದಕ್ಕೆ ನುಗ್ಗಿ ಬಿಡ್ಬೋದು. ನಾವು ಇಬ್ರನ್ನು ನೋಡಿ ನಗ್ತೀವಿ. ಒಬ್ಬನ ಏನ್ಲಾ ಇವ ಭಾರಿ ಪುಕ್ಕಲದನ ಅಂತೀವಿ, ಇನ್ನೊಬ್ಬನ ಅವಂಗೇನ್ ತಿಳಿತೈತಿ ಬರೀ ದುಡುಕು ಅಂತೀವಿ. ಆದ್ರ ಇದೂ ಕೂಡ ಒಂದ್ ಸಣ್ಣ ತಪ್ಪಷ್ಟೇ ಅಲ್ಲೇನ್ರಿ? ಮೂರನೇ ಸಾಲು ಅಭಿಮಾನಕ್ಕೆ ತಪ್ಪಿದಡೇನು ಅಂದ್ರೆ ಯಾರಾದ್ರೂ ತಮ್ಮ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಹೆಮ್ಮೆ ಅಭಿಮಾನ ತೋರಿಸ್ಕೊಂಡ್ರೇನು. ನಮ್ಮ ಗೆಳೆಯ ಒಂದು ಹೊಸ ಬೈಕ್ ತಗೊಂಡಿರ್ತಾನೆ, ಅದ್ರ ಬಗ್ಗೆ ದಿನಾ ಹೇಳ್ಕೊಳ್ತಿರ್ತಾನೆ. ಅಥವಾ ಯಾರಾದ್ರೂ ತಮ್ಮ ಸಣ್ಣ ಸಾಧನೆ ಬಗ್ಗೆ ಜಂಬ ಕೊಚ್ಕೊಂಡ್ರೇನು, ಅದೊಂದು ದೊಡ್ಡ ಅಪರಾಧನೇನು? ಇವೆಲ್ಲ ಮನುಷ್ಯ ಸಹಜ ಸಣ್ಣ ಪುಟ್ಟ ದೌರ್ಬಲ್ಯಗಳು. ಇಂತಹ ಸಣ್ಣ ಪುಟ್ಟ ತಪ್ಪುಗಳನ್ನ ನೋಡಿದಾಗ ಸಾಮಾನ್ಯರಾದ ನಾವೇನ್ ಮಾಡ್ತೀವಿ? ಟೀಕೆ ಮಾಡ್ತೀವಿ, ಅವರ ಬೆನ್ನಿ ಹಿಂದೆ ಆಡಿಕೊಳ್ತೀವಿ, ನಗ್ತೀವಿ. ಆದರೆ ಕೂಡಲಸಂಗನ ಶರಣ ಅಂದರೆ ಒಬ್ಬ ಒಳ್ಳೆಯ ಮನುಷ್ಯ, ಒಂದು ಸಮುದಾಯದ ಭಾಗವಾಗಿರುವ ವ್ಯಕ್ತಿ ಇಂತಹ ಸಂದರ್ಭದಲ್ಲಿ ಹೇಗೆ ನಡೆದುಕೊಳ್ಬೇಕು? ಇದರ ಉತ್ತರ ಮುಂದದ ನೋಡ್ರಿ. ನೋಡ್ರಿ, ನಾವು ಹಿಂಗ ಒಗ್ಗಟ್ಟಿನ ಬಗ್ಗೆ ಮಾತಾಡ್ಬೇಕಾದ್ರೇನೆ ಒಂದು ಮಾತು. ನಮ್ಮ ಈ ವಚನ ವಿಶ್ಲೇಷಣೆಯ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕ್ರಿ. ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗ ಇನ್ನಷ್ಟು ಹುರುಪು ಕೊಡ್ತೈತಿ.
ಸರಿ, ಮತ್ತೆ ವಿಷಯಕ್ಕೆ ಬರೋಣ. ಮೊದಲ ಮೂರು ಸಾಲಿನಲ್ಲಿ ನಮ್ಮ ತಪ್ಪು ಹುಡುಕೋ ಚಾಳಿಯನ್ನ ಹೇಳಿದ ಬಸವಣ್ಣನವರು ಈಗ ನಮ್ಗೆ ಒಂದು ಉಲ್ಟಾ ಪ್ರಶ್ನೆ ಕೇಳ್ತಾರ. ವಚನದ ತಿರುಳಿರೋದೇ ಈ ಪ್ರಶ್ನೆಯಲ್ಲಿ. ಕೇಳ್ರಿ ಪ್ರಶ್ನೆಯನ್ನ. ಶರಣರು ಶರಣರಲ್ಲಿ ಗುಣವನರಸುವರೇ? ಅಬ್ಬಬ್ಬಾ, ಅಂದ್ರೆ ಒಂದು ಸಮುದಾಯದ, ಒಂದು ಗುಂಪಿನ ನಿಜವಾದ ಸದಸ್ಯರು ತಮ್ಮ ತಮ್ಮಲ್ಲೇ ತಪ್ಪುಗಳನ್ನ ಹುಡುಕ್ತಾ ಕೂರುತ್ತಾರೆಯಾ? ಇದು ಬರೀ ಪ್ರಶ್ನೆಯಲ್ಲ, ಇದೊಂದು ಉತ್ತರ ಕೂಡ. ನಿಜವಾದ ಶರಣರು ಹಂಗ ಮಾಡಂಗಿಲ್ಲ ಅಂತಾನೆ ಬಸವಣ್ಣನವರು ಇಲ್ಲಿ ಖಡಕ್ಕಾಗಿ ಹೇಳ್ತಿದ್ದಾರೆ. ಅವರ ಕೆಲ್ಸ ತಪ್ಪು ಹುಡುಕುವುದಲ್ಲ, ಒಗ್ಗಟ್ಟಿನಿಂದ ಇರೋದು. ಹಂಗಾರ ಶರಣರು ಏನ್ ಮಾಡ್ಬೇಕು? ಅದಕ್ಕೆ ಬಸವಣ್ಣನವರು ಕೊನೆಯಲ್ಲಿ ಉತ್ತರ ಕೊಡ್ತಾರ. ಕೂಡಲ ಸಂಗನ ಶರಣರು ನೊಂದು ಸೈರಿಸಬೇಕು. ಮತ್ತೊಬ್ಬರ ಸಣ್ಣ ಪುಟ್ಟ ತಪ್ಪುಗಳಿಂದ ಮನಸ್ಸಿಗೆ ನೋವಾದ್ರೂ ಅದನ್ನು ಸಹಿಸ್ಕೋಬೇಕು, ಸೈರಿಸಬೇಕು. ಅಂದರೆ ತಾಳ್ಮೆ ಇರಬೇಕು. ಇದೇ ನೋಡ್ರಿ ಒಂದು ಉತ್ತಮ ಸಮಾಜದ, ಒಳ್ಳೆ ಸಂಬಂಧದ ಅಡಿಪಾಯ.
ಈ ನೊಂದು ಸೈರಿಸಬೇಕು ಅನ್ನೋದನ್ನ ನಾವು ಮೂರು ಹಂತಗಳಲ್ಲಿ ನೋಡಬಹುದು. ಮೊದಲನೆಯದು ಒಪ್ಪಿಕೊಳ್ಳುವುದು. ಹೌದಪ್ಪ, ನನ್ನ ಗೆಳೆಯನಿಗೆ ಈ ಸಣ್ಣ ದೌರ್ಬಲ್ಯ ಅದ ಅಂತ ಒಪ್ಪಿಕೊಳ್ಳೋದು. ಎರಡನೆಯದು ಕ್ಷಮಿಸುವುದು, ಅದರಿಂದ ನಮಗಾದ ಸಣ್ಣ ನೋವನ್ನ ಮನ್ನಿಸ್ಬಿಡೋದು. ಮೂರನೆಯದು ಮುಂದುವರೆಯುವುದು, ಆ ವಿಷಯವನ್ನೇ ಹಿಡಿದು ಕೂರದೆ ಸಂಬಂಧವನ್ನ ಮುಂದಕ್ಕ ತಗೊಂಡು ಹೋಗೋದು. ಸಹನೆ ಅಂದ್ರೆ ದೌರ್ಬಲ್ಯ ಅಲ್ಲ, ಅದು ಸಂಬಂಧಗಳನ್ನ ಉಳಿಸುವ ದೊಡ್ಡ ಶಕ್ತಿ.
ಹಂಗಾರ 12ನೇ ಶತಮಾನದ ಈ ವಚನದಿಂದ ಇವತ್ತಿನ ನಮಗೇನ್ ಸಂದೇಶ ಅದ? ನಮ್ಮ ಫ್ರೆಂಡ್ಶಿಪ್ ಒಳಗ, ನಮ್ಮ ಮನೆಯೊಳಗ, ನಮ್ಮ ಕೆಲಸದ ಜಾಗದಾಗ ಎಲ್ಲಾ ಕಡೆಗೂ ಈ ಮಾತು ಬೇಕಾಗ್ತೈತೆ. ಕೊನೆದಾಗಿ ಈ ವಚನದ ಸಾರಾಂಶ ಇಷ್ಟೇ. ನಮ್ಮ ಸಂಬಂಧಗಳಲ್ಲಿ, ನಮ್ಮ ಗುಂಪುಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನೇ ಭೂತಗನ್ನಡಿ ಹಾಕಿ ನೋಡೋಕ್ಕಿಂತ ಆ ಸಂಬಂಧವನ್ನು, ಆ ಒಗ್ಗಟ್ಟನ್ನು ಉಳಿಸ್ಕೊಳ್ಳುವುದು ಭಾರಿ ದೊಡ್ಡ ಗುಣ. ಸಹನೆ ಮತ್ತು ಕ್ಷಮಾಗುಣ ಇದ್ರೆ ಮಾತ್ರ ಯಾವುದೇ ಸ್ನೇಹ, ಯಾವುದೇ ಸಂಘ ಗಟ್ಟಿಯಾಗಿ ನಿಲ್ಲಾಕ್ ಸಾಧ್ಯ. ಯಾರೂ ಪರಿಪೂರ್ಣರಲ್ಲ, ಆದ್ರೆ ನಮ್ಮ ಸಂಬಂಧ ಪರಿಪೂರ್ಣವಾಗಿರಲು ಸಾಧ್ಯ ಅಲ್ಲೇನ್ರಿ? ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.